ಚನ್ನರಾಯಪಟ್ಟಣದ ರೇಣುಕಾ ನಗರದಲ್ಲಿ ಮೂವತ್ತೈದು ಲಕ್ಷ ರು ವೆಚ್ಚದ ಕಾಂಕ್ರೀಟ್ ರಸ್ತೆಗೆ ಶಾಸಕ ಸಿಎನ್ ಬಾಲಕೃಷ್ಣ ಪೂಜೆ ನೆರವೇರಿಸಿದರು. ಪುರಸಭಾಧ್ಯಕ್ಷ ಕೋಟೆ ಮೋಹನ್, ಉಪಾಧ್ಯಕ್ಷ ರಾಣಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್, ಸದಸ್ಯರಾದ ಕವಿತಾ, ರಾಧಾ, ರಾಮಕೃಷ್ಣ, ಸುರೇಶ್, ಧರಣೇಶ್, ಇಲಿಯಾಸ್, ಮಾಜಿ ಅಧ್ಯಕ್ಷ ರಘು ಸುಬ್ರಹ್ಮಣ್ಯ, ಮಾಜಿ ಸದಸ್ಯ ರವೀಶ್, ಮುಖ್ಯಾಧಿಕಾರಿ ಯತೀಶ್, ಮುಖಂಡರಾದ ರಾಜು, ಕೃಷ್ಣ, ಪ್ರಕಾಶ್, ಗುತ್ತಿಗೆದಾರ ಸಂಜೀವೇಗೌಡ ಹಾಗೂ ಇತರರು ಉಪಸ್ಥಿತರಿದ್ದರು. ಗುದ್ದಲಿ ಪೂಜೆ ನೆರವೇರಿಸಿದ ಬಳಿಕ ಶಾಸಕ ಸಿಎನ್ ಬಾಲಕೃಷ್ಣ ಮಾಧ್ಯಮದವರನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
ಒಂದೂವರೆ ಕೋಟಿ ರೂಪಾಯಿ ಕಾಮಗಾರಿಗಳಿಗೆ ವಿವಿಧ ವಾರ್ಡ್ಗಳು ಸೇರಿದಂತೆ ಈ ಒಂದು ವಾರ್ಡ್ನಲ್ಲಿ ಒಂದು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಈ ಸಂದರ್ಭದಲ್ಲಿ ನೇತೃತ್ವ ವಹಿಸಿರುವಂಥ ನಮ್ಮ ಪುರಸಭಾ ಈ ಒಂದು ಸಂದರ್ಭದಲ್ಲಿ ಹದಿನೈದನೇ ವಾರ್ಡ್ಗೆ ನಮ್ಮ ಅಲ್ಪಸಂಖ್ಯಾತರು ಇಲಾಖೆಯ ಮೂಲಕ ಈ ಒಂದು ಅನುದಾನವನ್ನು ಮೂರು ಕೋಟಿ ಮಂಜೂರಾತಿ ಮಾಡಿ ಈಗಾಗಲೇ ಸಾಬ್ರು ಕೊಪ್ಪಳಲ್ಲಿ ತೊಂಬತ್ತೈದು ಲಕ್ಷ ರೂಪಾಯಿ ಕಾಮಗಾರಿ ಈಗಾಗಲೇ ಪೂರ್ಣಗೊಂಡಿದೆ. ಅದಾದ ಮೇಲೆ ಸ್ಲಮ್ ಬೋರ್ಡ್ನಲ್ಲಿ ಇವತ್ತು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ಪ್ರಗತಿಯಲ್ಲಿದೆ. ಈ ಒಂದು ವಾರ್ಡ್ನಲ್ಲಿ ಇವತ್ತು ಮೂವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗೆ ಪೂಜೆ ಆಗಿದೆ. ಹದಿನಾರನೇ ವಾರ್ಡ್ನಲ್ಲಿ ಇಪ್ಪತ್ತೈದು ಲಕ್ಷ, ಅದೇ ರೀತಿ ಹದಿನೇಳನೇ ವಾರ್ಡ್ನಲ್ಲಿ ಇಪ್ಪತ್ತು ಲಕ್ಷ, ಹದಿನೆಂಟನೇ ವಾರ್ಡ್ನಲ್ಲಿ ಮೂವತ್ತು ಲಕ್ಷ, ಅದೇ ರೀತಿ ಇಪ್ಪತ್ತನೇ ವಾರ್ಡ್ನಲ್ಲಿ ಹದಿನೇಳುವರೆ ಲಕ್ಷ, ಇಪ್ಪತ್ತೊಂದನೇ ವಾರ್ಡ್ನಲ್ಲಿ ಹದಿನೇಳುವರೆ ಲಕ್ಷ, ಅದೇ ರೀತಿ ಅಭ್ಯ ನಮ್ಮ ಶ್ರವಣಬೆಳಗೊಳ ಕಬ್ರಸ್ಥಾನದ ಒಂದು ಹತ್ತು ಲಕ್ಷ. ಒಟ್ಟು ಈ ಒಂದು ಕಾಮಗಾರಿಗಳಿಗೆ ಇವತ್ತು ಈ ಸಂದರ್ಭದಲ್ಲಿ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿದೆ. ಮುಖ್ಯವಾಗಿ ನಗರದಲ್ಲಿ ರಸ್ತೆ ಚರಂಡಿ ವ್ಯವಸ್ಥೆಗೆ ಆದ್ಯತೆ ನೀಡಿ ಕೆಲಸವನ್ನು ಮಾಡಿದೆ. ಇದಲ್ದಲೆ ಈ ಹಿಂದಿನ ದಿನಗಳಲ್ಲಿ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಅದು ಕೂಡ ಪುರಸಭೆಯ ತೆರಿಗೆ ಅನುದಾನದಲ್ಲಿ, ತೆರಿಗೆ ಕರದ ಅನುದಾನದಲ್ಲೂ ಕೂಡ ಹತ್ತಾರು ಕೋಟಿ ರೂಪಾಯಿ ಕಾಮಗಾರಿಗಳನ್ನು ಮಾಡಿದ್ದೇವೆ. ಈಗ ವ್ಯಾಪ್ತಿನಲ್ಲಿದೆ. ಸುಮಾರು ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಗರ ವ್ಯಾಪ್ತಿನಲ್ಲಿ ಗುಂಡಿ ಮುಚ್ಚುವ ಪಾಟ್ಹೋಲ್ಸ್ ಮುಚ್ಚುವ ಪ್ರಕ್ರಿಯೆಗೆ ಈಗಾಗಲೇ ಚಾಲನೆ ನೀಡಿದೆ. ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಒಂದು ಕಡೆ ಎಲ್ಲೆಲ್ಲಿ ನಮ್ಮ ರಸ್ತೆಗಳು ಗುಂಡಿ ಬಿದ್ದಿದೆ ಅದನ್ನು ಪಾಟ್ಹೋಲ್ಸ್ನ ಮುಚ್ಚುವಂಥದ್ದಕ್ಕೂ ಕೂಡ ಪುರಸಭೆ ವತಿಯಿಂದ ಕ್ರಮವನ್ನು ವಹಿಸಲಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಇವು ನಗರ ವ್ಯಾಪ್ತಿನಲ್ಲಿ ನನಗೆ ತಿಳಿದಿರೋಂಗೆ ಬಹುತೇಕ ಎಪ್ಪತ್ತೈದು ಪರ್ಸೆಂಟು ರಸ್ತೆಗಳ ಅಭಿವೃದ್ಧಿನ ಪೂರ್ಣಗೊಳ್ಳುವಂಥ ನಿಟ್ಟಿನಲ್ಲಿ ಅವಕಾಶ ಮಾಡಿಕೊಟ್ಟಿದೆ. ಹಿಂದೆನೂ ಕೂಡ ಮಾಡಿದ್ದೀವಿ, ಈಗಲೂ ಕೂಡ ಮಾಡಿದ್ದೇವೆ, ಮುಂದೂ ಕೂಡ ಮಾಡುವಂಥದ್ದಕ್ಕೆ ಕ್ರಮವನ್ನು ವಹಿಸ್ತೀವಿ. ಇನ್ನೊಂದು ಇಪ್ಪತ್ತೈದು ಪರ್ಸೆಂಟ್ ಕಾಮಗಾರಿಗಳು ಆದ್ಯತೆ ಮೇರೆ ಆಗಬೇಕಾಗಿದೆ, ಅದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡ್ತೀವಿ ಅಂತ ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಿ, ಮಾಜಿ ಸ ಕಾಮಗಾರಿಗಳಾಗಿಲ್ಲ, ಅಲ್ಲೂ ಕೂಡ ಸುಮಾರು ಮೂವತ್ತು ಲಕ್ಷ ರೂಪಾಯಿನಲ್ಲಿ ಈಗಾಗಲೇ ಟೆಂಡರ್ ಕೂಡ ಪ್ರಕ್ರಿಯೆ ಪೂರ್ಣ ಅಂತ ಬಂದಿದೆ, ಅದು ಕೂಡ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ. ಇನ್ನೇನು ಈ ರೋಡ್ನಲ್ಲಿ ಬಹುಶಃ ನಮ್ಮ ಪೌರ ಕಾರ್ಮಿಕ ಬಂಧುಗಳು ಕೂಡ ಹೆಚ್ಚು ವಾಸ ಮಾಡ್ತಾರೆ, ಮುಸಲ್ಮಾನ್ ಬಾಂಧವರು ಹೆಚ್ಚು ಈ ಭಾಗದಲ್ಲಿರೋದ್ರಿಂದ ಇಲ್ಲಿ ಕಾಮಗಾರಿಗೆ ನಾವು ಸ್ಯಾಂಕ್ಷನ್ ಮಾಡಿಸಿ ಆದ್ಯತೆಯನ್ನು ನೀಡಿದ್ದೀವಿ.